ದಿನಬಳಕೆಯ ವಸ್ತುಗಳ ಬೆಲೆಗಳನ್ನು ಇಳಿಸಲು ವಿಫಲವಾಗಿರುವ ಕೇಂದ್ರ ಸರ್ಕಾರದ ಬಜೆಟ್ಗೆ ಹೇಳಿ ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಸಿಗಬೇಕಾದಂತಹ ಅನುದಾನವನ್ನು ಮಲತಾಯಿ ಧೋರಣೆ ತೋರಿಸಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಸಿಗಬೇಕಾದಂತಹ ಅನುದಾನ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
CITU ಜಿಂದಾಬಾದ್. ಕಾರ್ಪೊರೇಟ್ ಬಂಡವಾಳ ಲೂಟಿ ಕೇಂದ್ರ ಬಜೆಟ್ಗೆ ಧಿಕ್ಕಾರ. ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಬಜೆಟ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ICDS ಯೋಜನೆಗೆ ಹಣಕಾಸು ಕಡಿತ ಮಾಡಿರುವ ಕೇಂದ್ರ ಬಜೆಟ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಹಣಕಾಸು ಕಡಿತ ಮಾಡಿರುವ ಕೇಂದ್ರ ಬಜೆಟ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜನಕ್ಷ ಕಡಿತ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
CITU ಜಿಂದಾಬಾದ್.
ಈ ಹೋರಾಟ ಮೊನ್ನೆ ಮಾಡಿದಂತಹ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಅನ್ನ ವಿರೋಧಿಸಿ ಇಡೀ ದೇಶಾದ್ಯಂತ CITU ಹೋರಾಟವನ್ನ ನಡೆಸ್ತಾ ಇದೆ. ಈ ಬಜೆಟ್ ಇಡೀ ಜನರ ದುಡಿಯುವ ವರ್ಗದ ವಿರೋಧಿಯಾಗಿ, ರೈತ ವಿರೋಧಿಯಾಗಿ, ಕಾರ್ಮಿಕ ವಿರೋಧಿಯಾಗಿ ಇರ್ತಕ್ಕಂತ ಈ ಬಜೆಟ್ ಅನ್ನ ನಾವು ಇವತ್ತು ವಿರೋಧಿಸ್ತಾ ಇದ್ದೀವಿ. ಇವರ ಬಜೆಟ್ ಏನಿದ್ರು ಬಂಡವಾಳಿಗರ ಪರವಾಗಿ, ಶ್ರೀಮಂತರ ಪರವಾಗಿ ಇರ್ತಕ್ಕಂಥದ್ದು ಇವರ ಬಜೆಟ್. ಹಾಗಾಗಿ ಇವತ್ತು ಇಡೀ ದೇಶಾದ್ಯಂತ CITU ಈ ಹೋರಾಟವನ್ನ ನಡೆಸ್ತಾ ಇದೆ. ಮತ್ತೆ ಅದೇ ರೀತಿ ಸ್ಕೀಮ್ಗಳಲ್ಲಿ ಕೆಲಸ ಮಾಡುವಂತಹ ಅಂಗನವಾಡಿ ನೌಕರರಾಗ್ಲಿ, ಬಿಸಿ ಊಟ ನೌಕರರಾಗ್ಲಿ ಯಾವುದೇ ರೀತಿಯಾದಂತಹ ವೇತನವನ್ನ ಹೆಚ್ಚಳ ಮಾಡಿಲ್ಲ ಮತ್ತು ಅನುದಾನವನ್ನು ಸಹ, ಕೊಡ್ತಾ ಇದ್ದಂತಹ ಅನುದಾನವನ್ನು ಕಡಿತ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಬಜೆಟ್ ಅನ್ನ ಇಡೀ ದೇಶಾದ್ಯಂತ, ಇಡೀ ದೇಶದ ದುಡಿಯುವ ವರ್ಗ ವಿರೋಧಿಸ್ತಾ ಇದೆ ಸರ್. ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು ಇವತ್ತು ದುಡಿಯುವ ವರ್ಗದ ಪರವಾಗಿ ಬರಬೇಕು ಈ ಬಜೆಟ್. ಬಡ ಜನರಿಗೆ, ರೈತರಿಗೆ ಮತ್ತೆ ಕಾರ್ಮಿಕರಿಗೆ ಈ ಬಜೆಟ್ ಸರಿಯಾಗಿ ಪರಿಣಾಮಕಾರಿಯಾಗಿ ಬಂದಿಲ್ಲ. ಇಡೀ ಕಾರ್ಮಿಕ ಬಂಡವಾಳಿಗರ ಪರವಾಗಿ ಬಂದಿರತಕ್ಕಂತ ಬಜೆಟ್ ಅನ್ನ ಬದಲಾಯಿಸಿ ಇವತ್ತು ಕಾರ್ಮಿಕರ ಪರವಾದಂತ ಬಜೆಟ್ ಅನ್ನ, ದುಡಿಯುವ ವರ್ಗದ ಪರವಾದ, ರೈತರ ಪರವಾದಂತ ಬಜೆಟ್ ಅನ್ನ ಮಂಡಿಸ್ಬೇಕು ಮತ್ತೆ ಇದನ್ನ ರೀಆರ್ಗನೈಸ್ ಮಾಡಬೇಕು ಅಂತ ಹೇಳಿ ನಾವು ಕೇಳ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ನನ್ನ ಹೆಸರು ಲೀಲಾವತಿ ಅಂತ ಹೇಳಿ.